ಹಾಯ್, ಹಲೋ, ನಮಸ್ಕಾರ. Welcome or welcome back to S3 Vlogs. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೇಷಾದ್ರಿ. ಇದು ವೀಕೆಂಡ್ ವ್ಲಾಗ್ ಆಗಿರುತ್ತೆ. ಸೊ ನನ್ನ ಏನು ವಾ ಹೋಗೋಣ, ನಾವು ಬರ್ತಿದ್ವಲ್ಲಪ್ಪ ಇಲ್ಲಿ ದಿನ ಪಾರ್ಕಿಗೆ, ಹೋಗೋಣ ಬಾ. ಲಾಸ್ಟ್ ವಿಡಿಯೋ ನಾನು ಏನು ಅಪ್ಲೋಡ್ ಮಾಡಿದ್ನಲ್ಲ, ಸ್ಕ್ಯಾಮ್ ಮಾಡಿದ್ದಾರೆ ಒಂದು ಕಂಪನಿ ಏಜೆನ್ಸಿ ಅಂತ ಹೇಳ್ಬಿಟ್ಟು. ಸೊ ಆವತ್ತು ಅಲ್ಲಿಗೆ ಹೋಗಿದ್ದ ದಿನ, ಸೊ ಅವತ್ತು ಫೋಟೋಶೂಟ್ ಅಂತ ಹೋಗಿದ್ವಿ. ಮಗುಗೆ ಅವತ್ತು ಅಲ್ಲಿ ಆಗಿಲ್ಲ ಅಂತ ಹೇಳ್ಬಿಟ್ಟು ಅವಳು ಹಠ ಮಾಡ್ತಿದ್ಲ ಅಂತ ಹೇಳಿ ನಿಯರ್ ಬೈ ಪಾರ್ಕಿಗೆ ಕರ್ಕೊಂಡು ಹೋಗಿದ್ವಿ. ಸೊ ಅವಾಗ ಹೋದಾಗ ಗೊತ್ತಾಯಿತು, ಅವತ್ತು ನನ್ನ ಫ್ರೆಂಡು ಕೂಡ ಹೇಳಿದ್ರು ನಾವು ಹೋಗಿ ಬಂದಿದ್ದೀವಿ, ನಮಗೂ ಸ್ಕ್ಯಾಮ್ ಆಗಿದೆ ಅಂತೇಳಿ. ನಂದು ಪ್ರೀವಿಯಸ್ ವೀಡಿಯೋ ಹೋಗಿ ನೀವು ಚೆಕ್ ಮಾಡ್ಬೋದು. ಸೊ ಆ ವಿಡಿಯೋದಲ್ಲಿ ತುಂಬ ಕಮೆಂಟ್ಸ್ ಬಂದಿದೆ, ನಮಗೂ ಈ ಥರ ಸ್ಕ್ಯಾಮ್ ಆಗಿದೆ, ನಾವು 18,000 ಪೇ ಮಾಡಿಬಿಟ್ಟು ಬಂದಿದ್ದೀವಿ, ಬಟ್ ನಮ್ಗೆ ಅವ್ರ ಕಡೆಯಿಂದ ಏನು ಇನ್ನೂ ಇನ್ಫಾರ್ಮೇಷನ್ ಇಲ್ಲ, ಕಾಲ್ಸ್ ಇಲ್ಲ, ಮೆಸೇಜ್ ಇಲ್ಲ ಅಂತ ಹೇಳ್ಬಿಟ್ಟು. ಜಾರಬೇಕು, ಬಾ ಬೇಗ, ಬಾ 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 ಬಾ, ಕೂಚಿ ಮಾಡು, ಕೂಚಿ ಸಿಟ್ ಮಾಡಬೇಕು, ಬಾ ಬಾ. ಏನು ಕರೆಕ್ಟಾಗಿ ಆಡಲ್ಲ ಕೂಸು ನೀನು. ಏನು ಆಡ್ತೀಯಾ? ಮಕ್ಕಳನ್ನ ಪಾರ್ಕಿಗೆ ಕರ್ಕೊಂಬಂದ್ಬಿಟ್ರೆ ಅವ್ರಿಗೆ ವಾಪಸ್ ಮನೆಗೆ ಬರೋಕ್ಕೆ ಮನಸ್ಸೇ ಇರಲ್ಲ ಅನಿಸುತ್ತೆ. ನನಗಂತೂ ನನ್ನ ಮಗಳು ಸಖತ್ತಾಗಿ ಆಟ ಆಡಿಸ್ತಾ ಇದ್ದಾಳೆ. ಮನೆಗೆ ಹೋಗೋಣ ಅಂತ ಹೇಳಿದ್ರೆ ಇಲ್ಲ ಇನ್ನೂ ಆಡಬೇಕು ಅಂತ ಹೇಳ್ಬಿಟ್ಟು ಆಡ್ತಾ ಇದ್ದಾಳೆ. ನಮಗೆ ಇಲ್ಲಿಂದ ಪಾರ್ಕಿಂದ ಮನೆಗೆ ಹೋದ್ಮೇಲೆ ನಮಗೆ ಇನ್ನೂ ಮದುವೆಗೆ ಹೋಗೋದಿದೆ, ಇವಳಿಗೆ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗೋ ಅಷ್ಟ್ರಲ್ಲಿ ಸುಸ್ತಾಗುತ್ತೆ ನನಗೆ. ಮನೆ ಹತ್ರನೇ ಇದೆಯಾ, ಮನೆಗೆ ಬರಲ್ವಾ ಅಂತೇಳಿ ನನ್ನ ಫ್ರೆಂಡ್ ಕಾಲ್ ಮಾಡಿದ್ದಾಳೆ. ಇವಾಗ ಅವ್ರ ಮನೆಗೆ ವಿಸಿಟ್ ಮಾಡೋಣ ಹೋಗ್ಬಿಟ್ಟು. ಶಾನು ಮನೆಗೆ ಬರೋದಿಲ್ವಾ? ಮನ್ವಿ ಹಾಯ್ ಮಾಡಮ್ಮ,
ಬಾ, ನಮ್ಮಿಬ್ಬರದೊಂದು ಫೋಟೋ ತಗೊಳ್ಳೋಣ ಬಾ.
ನಾ ವೀಡಿಯೋನೇ ಹಾಕ್ತೀನಿ ತಗೋ ಯೂಟ್ಯೂಬಾಗ.
ತೆಗಿಯತ್ತೀಯಾ? ನೋಡು ನೋಡು ನೋಡಮ್ಮ, ನೀನೇ ತೆಗಿತೀಯಾ?
ವೀಡಿಯೋ ಮಾಡ್ತಾಳೆ ಅವಳು.
ತೆಗಿಮ್ಮ, ನಂದೇ ತೆಗಿ. ತೆಗಿದ್ಯಾ?
ನನ್ನ ಫ್ರೆಂಡ್ನ ಮಾತಾಡ್ಸ್ಕೊಂಡು ಅವಳ ಜೊತೆ ಒಂದಷ್ಟು ಫೋಟೋಗಳು. ನಾವು ರೆಡಿ ಆಗಬೇಕಲ್ಲ ಇವಾಗ, ಇವಳಿಗೆ ರೆಡಿ ಮಾಡಿ ಅವ್ರಿಗೆ ಬಟ್ಟೆ ಕೊಟ್ಟು.
ಅದು ಹಾಕ್ ವಿಡಿಯೋ. ಅದು ಸಾರಿ ಚಂದ ಕಾಣಿಸ್ತವೆ, ಮೊನ್ನೆ ನೀನು ಉಟ್ಕೊಂಡಿದ್ದೆಲ್ಲ.
ಹ್ಞೂ ಆಗ್ತೆ. ಇವಾಗ ಮದುವೆಗೆ ಹೋಗೋದು. ಬಾಯ್ ಮಾಡು ಶನು, ಬಾಯ್ ಮಾಡು, ಬಾಯ್ ಬಾಯ್ ಬಾಯ್, ಹೋಗಿ ಬರ್ತೀವಿ. ಹಾಂ ಹಾಂ.
ಸೀರಿಯಸ್ಲಿ ಮಕ್ಳಿಗೆ ರೆಡಿ ಮಾಡೋದು ಎಷ್ಟು ಕಷ್ಟ ಗೊತ್ತಾ? ಮಕ್ಕಳು ರೆಡಿ ಮಾಡೋ ಜೊತೆಗೆ ಗಂಡಂದಿರಿಗೂ ರೆಡಿ ಮಾಡಿಸೋದು ಇರುತ್ತಲ್ಲ, ಅದು ಅದಕ್ಕಿಂತ ಟಫ್ ಕೆಲಸ. ಸೊ ಮದುವೆಗೆ ಹೋಗಬೇಕಿತ್ತು, ರೆಡಿ ಆಗೋಣ ಚೆನ್ನಾಗಿ ಅಂದರೆ ನಾನೇನೂ ರೆಡಿ ಆಗೋಕ್ಕಾಗಿಲ್ಲ, ಹೀಗೆ ಹೋಗಿದ್ದೀನಿ. ಸೊ ನನ್ನ ಮಗಳಿಗೆ ಫ್ರಾಕ್ ಹಾಕಬೇಕಿತ್ತು, ಹಾಕ್ಕೊಳ್ಳಲ್ಲ ಅಂತ ತುಂಬ ಹಠ ಮಾಡಿದ್ಲು. ಫೈನಲಿ ಒಂದು ಫ್ರಾಕ್ ಹಾಕಿಸ್ಕೊಂಡು ಹೋಗಿ ಮದುವೆಗೆ ಹೋಗಿ ಮದುವೆಗೆ ಬಂದು ಹೂ ಅಂತ ಉಸಿರು ಬಿಡಂಗೆ ಕೂತ್ಕೊಂಡಿದ್ದೀನಿ. ಸೊ ನ್ಯೂ ಮಾಮ್ಸ್ ಇರ್ತಾರಲ್ಲ, ಅವ್ರಿಗೆಲ್ಲ ಇದು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಸೊ ನನಗೂ ಇದೆಲ್ಲ ಹೊಸ ಎಕ್ಸ್ಪೀರಿಯೆನ್ಸ್. ಮದುವೆಗೂ ಮುಂಚೆ ಎಲ್ಲಾದರೂ ಫಂಕ್ಷನ್ಗಳಿಗೆ, ಮದುವೆಗೆ ಏನಕ್ಕಾದರೂ ಹೋಗಬೇಕು ಅಂತ ಹೇಳಿದ್ರೆ 2 ಡೇಸ್ ಮುಂಚೆನೇ ಎಲ್ಲ ಪ್ಲ್ಯಾನ್ಸ್ ಮಾಡಿ ಇಟ್ಕೊಂಡಿರ್ತಿದ್ವಿ, ಇದೇ ಬಟ್ಟೆ ಹಾಕ್ಕೊಬೇಕು, ಇದೇ ಥರ ರೆಡಿಯಾಗಿ ಹೋಗಬೇಕು ಅಂತ ಹೇಳಿ. ಸೊ ಇವಾಗೆಲ್ಲ ಹಾಗಿಲ್ಲ, ಯಾಕಂದರೆ ನನ್ನ ಮಗ್ಳಿಗೆ ಬಟ್ಟೆ ಹಾಕೋ ತನಕ ನಾನು ಏನು ರೆಡಿಯಾಗಿರ್ತೀನಿ, ಫುಲ್ ಸ್ವೆಟ್ಟಾಗೆಲ್ಲ ಹೊಟ್ಟೆ ಹೋಗುತ್ತೆ ಅದು. ಸೊ ಏನೂ ರೆಡಿ ಆಗೋಕ್ಕಾಗಲ್ಲ, ಸುಮ್ಮನೆ ಸ್ಯಾರಿ ವೇರ್ ಮಾಡ್ಕೊಂಡು ಹೋಗಿ ಬಂದರೆ ಸಾಕಪ್ಪ ಅನ್ನಂಗೆ ಆಗೋಗ್ಬಿಡುತ್ತೆ. ಸೊ ಒಬ್ರದ್ದು ಫ್ಯಾಮಿಲಿ ಫ್ರೆಂಡು ಮದುವೆ ಇತ್ತು, ಸೊ ಅದಕ್ಕೆ ಹೋಗಿ ನಾವು ಬಂದ್ವಿ. ಇವರೆಲ್ಲ ನಮ್ಮ ಬಂಟಿಯವರ ಫ್ರೆಂಡ್ಸ್, ಅವರಮ್ಮ ಅವ್ರಿಗೆ ಕೊಲೀಗ್ಸ್ ಎಲ್ಲ ಇದ್ರಲ್ಲ, ಸೊ ಅವ್ರ ಜೊತೆ ಇರಲಿ ಅಂತ ಹೇಳ್ಬಿಟ್ಟು ನಾವು ಒಂದು ವೀಡಿಯೋ ಮತ್ತು ಫೋಟೋಸ್ನೆಲ್ಲ ತೆಗೆಸ್ಕೊಂಡು ಬಂದಿದ್ದೀವಿ. ಸೊ ಶಾನ್ವಿಕ ಹೆಂಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ. ಮೊದಲು ಮೊದಲು ಯಾವುದಾದ್ರೂ ಫಂಕ್ಷನ್ಗಳಿಗೆ ಹೋಗಬೇಕಂದ್ರೆ ಫುಲ್ಲು ಎನರ್ಜಿಯಿಂದ ಫುಲ್ ಫುಲ್ ಖುಷಿ ಖುಷಿ ಆಗಿ ರೆಡಿಯಾಗಿ ಹೋಗ್ತಿದ್ವಿ. ಇವಾಗ ಒಂದು ಮಗು ಆದಮೇಲೆ ಎಲ್ಲಾದರೂ ಹೋಗಬೇಕಲ್ಲ ಅಂತ ಅಂದರೆ ಅಯ್ಯೋ ಅನಿಸುತ್ತೆ. ಯಾಕೆ ಗೊತ್ತಾ, ಅವಳಿಗೆ ರೆಡಿ ಮಾಡಿಕೊಂಡು ಅವಳನ್ನ ಕರ್ಕೊಂಡು ಹೋಗೋ ಅಷ್ಟರಲ್ಲಿ ನನಗೆ ಪೇಷನ್ಸ್ ಕಮ್ಮಿ ಆಗೋಗ್ಬಿಡುತ್ತೆ. ಮದುವೆಲಿ ಎಲ್ಲ ಒಳ್ಳೆ ಊಟ ಮಾಡಿಕೊಂಡು ಬಂದಿರೋರ್ನೆಲ್ಲ ಮಾತಾಡಿಸ್ಕೊಂಡು ಖುಷಿಯಿಂದ ಅಲ್ಲಿ ಟೈಮ್ ಕಳ್ಕೊಂಡು ಅಲ್ಲಿರೋದನ್ನೆಲ್ಲ ನೋಡಿಕೊಂಡು ಇವಾಗ ಮನೆ ಕಡೆ ಹೊರಡೋ ಸಮಯ ಆಗಿದೆ. ಸೊ ಅಲ್ಲಿ ಇಟ್ಟಿರೋ ಈ ಪದ್ಮಾವತಿ ವೆಂಕಟೇಶ್ವರ ಏನಿದೆ ಅದು ನನಗೆ ಅಟ್ರ್ಯಾಕ್ಟ್ ಮಾಡ್ತಾಯಿತ್ತು. ಸೊ ಅದ್ರದ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡು, ಸೊ ಮದುವೆಗೆ ಬಂದಿದ್ದೀವಿ ಅಂದಮೇಲೆ ಬೀಡ ಐಸ್ ಕ್ರೀಮು, ಬೀಡ, ಚಾಟ್ಸ್ ಇದನ್ನೆಲ್ಲ ಏನಿದನ್ನೆಲ್ಲ ಮಿಸ್ ಮಾಡ್ಕೊಳ್ಳೋಕ್ಕಾಗತ್ತಾ? ಇದನ್ನೆಲ್ಲ ಒಂದು ರೌಂಡ್ ಬ್ಯಾಟಿಂಗ್ ಮಾಡಿ ಸೊ ಇವಾಗ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ಮದುವೆಗೆ ಹೋಗಿ ಬಂದಿದ್ದೀನಿ, ಈ ರೂಮ್ ಕ್ಲೀನ್ ಮಾಡೋದು ಯಾವಾಗ ನಾನು? ಸೊ ವ್ಲಾಗ್ ಎಡಿಟ್ ಮಾಡಿ ಹಾಕೋದು ಯಾವಾಗ? ನಂಗೆ ಟೈಮೇ ಇಲ್ಲ. ಸೊ ಹೋಗ್ಬಿಟ್ಟು ಶಾನ್ವಿಕಂಗೆ ಊಟ ಮಾಡಿಸ್ಬರ್ತೀನಿ, ಯಾಕಂದರೆ ಅವಳಲ್ಲಿ ಏನೂ ಊಟ ಮಾಡಿಲ್ಲ. ಸೊ ಅವಳಿಗೆ ಊಟ ಮಾಡಿಸಿ ಆಮೇಲೆ ಬಂದು ಕೆಲಸ ಎಲ್ಲ ಮಾಡೋಣ. ಬಾಯ್.